ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯಾಪ್ರವೇಶ ಸಂಬಂಧಪಟ್ಟಂತೆ ತಟ್ಟು ಚಪ್ಪಾಳೆ ಈ ಚಟುವಟಿಕೆ ಯಾವ ರೀತಿ ಮಾಡ್ಬೋದು, ವಿವಿಧ ರೀತಿಯ ಚಪ್ಪಾಳೆಯನ್ನು ಈ ಚಟುವಟಿಕೆಯಲ್ಲಿ ನೋಡೋಣ. ಇವನು 1ನೇ ತರಗತಿ ಮಗು, ಹೆಸರು ದಿನೇಶ್. ಇಲ್ಲಿ ವಿವಿಧ ರೀತಿಯ ಚಪ್ಪಾಳೆ ತಟ್ತಾ ಇದ್ದಾನೆ, ಬನ್ನಿ ನೋಡೋಣ. ಮೊದಲಿಗೆ ನಲಿಕಲಿ ಚಪ್ಪಾಳೆ.
ನಲಿಕಲಿಗೆ ಸ್ವಾಗತ, ನಲಿಕಲಿಗೆ ಸ್ವಾಗತ.
ಎರಡನೇ ಟೈಪ್ ಚಪ್ಪಾಳೆ ಟ್ರಿಂಗ್ ಟ್ರಿಂಗ್ ಚಪ್ಪಾಳೆ.
ಟ್ರಿಂಗ್ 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 ಟ್ರಿಂಗ್. ಹಲೋ.
ಈಗ ನೆಕ್ಸ್ಟು ಡೊಳ್ಳು ಚಪ್ಪಾಳೆ.
Done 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 done.
Good morning ಚಪ್ಪಾಳೆ ನೋಡೋಣ.
Good morning, good morning, good afternoon, good afternoon, good afternoon, good evening, good evening. Thank you.
ನೋಡಿದ್ರಲ್ಲ ದಿನೇಶ್ ಯಾವ ಥರ ವಿವಿಧ ರೀತಿಯ ಚಪ್ಪಾಳೆಯನ್ನು ತಟ್ಟಿದ್ನಂತ. ವಿಡಿಯೋ ಇಷ್ಟಪಟ್ಟಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಧನ್ಯವಾದ.